ತೆಗಿಬ್ಯಾಡ ನೀನ್ಯಾಯಿ, ಸಬದಾಗ ಅದಾಳ ನಮ್ಮ ತಾಯಿ. ಮಂಡ ಮಾಡಬ್ಯಾಡ ನೀನ್ಯಾಯಿ, ತಳದಾಗ ಅದಾಳ ನಮ್ಮ ತಾಯಿ. ತಳದಾಗ ಅದಾಳ ನಮ್ಮ ತಾಯಿ. ಮಂಡ ತೆಗಿಬ್ಯಾಡ ನೀನ್ಯಾಯಿ, ತಳದಾಗ ಅದಾಳ ನಮ್ಮ ತಾಯಿ. ಮಂಡ ತೆಗಿಬ್ಯಾಡ ನೀನ್ಯಾಯಿ, ತಳದಾಗ ಅದಾಳ ನಮ್ಮ ತಾಯಿ. ಮಂಡ ತೆಗಿಬ್ಯಾಡ ನೀನ್ಯಾಯಿ, ತಳದಾಗ ಅದಾಳ ನಮ್ಮ ತಾಯಿ. ಹಾಡ ಹಾಡಿದರ ಆಗಬೇಕ ಕೂಸಿಗೆ ಹೊತ್ತಿದಂಗ ಕೂಲಾಯಿ. ಗಟ್ಟಿ ಸುದ್ದ ಹಾಡಬೇಕ ನಮ್ಮನ್ನ ಹಿಡಿದು ತಳಪಾಯಿ. ಗಟ್ಟಿ ಸುದ್ದ ಹಾಡಬೇಕ ನಮ್ಮನ್ನ ಹಿಡಿದು ತಳಪಾಯಿ. ಹಾಡ ಹಾಡಿದರ ಆಗಬೇಕ ಕೂಸಿಗೆ ಹೊತ್ತಿದಂಗ ಕೂಲಾಯಿ. ಗಟ್ಟಿ ಸುದ್ದ ಹಾಡಬೇಕ ನಮ್ಮನ್ನ ಹಿಡದು ತಳಪಾಯಿ. ಗಟ್ಟಿ ಸುದ್ದ ಹಾಡಬೇಕ ನಮ್ಮಗ ಹಿಡದು ತಳಪಾಯಿ. ಕೂಡಿದ ಮಂದ್ಯಾಗ ಬಂದ ಹೇಳಬೇಡ ತೆಗೆದು ನಿನ್ನ ಬಾಯಿ. ಎದ್ದ ಮಾತ ಎದ್ದಂಗ ಹೇಳದೆ ಮಾಡಬೇಡ ಅನ್ಯಾಯ. ನಾನೇ ಅನತಿ ಹೆಚ್ಚ ಹೊತ್ತವ ತಲೆಯನ ಪುಚ್ಚ. ಹೆಚ್ಚ ತಲೆಯನ ಪುಚ್ಚ. ನಾನೇ ಅನಬೇಡ ಹೆಚ್ಚ ಹೊತ್ತವ ತಲೆಯನ ಪುಚ್ಚ. ಹೆಚ್ಚ ಚಿತ್ತಾವ ತಲೆಯನ ಪುಚ್ಚ. ಆಗಿನ ಕಾಲ ಗಾಡಿಯಲ್ಲಿ ಆಗಿದಾಳ ತಾಯೇ. ಮಂಡ ತೆಗಿಬೇಡ ನೀನ್ಯಾಯೇ, ಸಬದಾಗ ಅದಾಳ ನಮ್ಮ ತಾಯೇ. ಮಂಡ ತೆಗಿಬೇಡ ನೀನ್ಯಾಯೇ, ತಳದಾಗ ಅದಾಳ ನಮ್ಮ ತಾಯೇ.
ಹಾಡ ಹಾಡಿದರ ಆಗಬೇಕ ಕೂಸಿಗೆ ಹೊಸದನ ಕೋಲಾಯ. ಗಟ್ಟಿ ಸುತ್ತ ಹಾಡಬೇಕ ನಮ್ಮಗ ಹಿಡದ ತಾಯಿ. ಅಂಡ ತೆಗಿಯಬೇಡ ನೀನ್ಯಾಯಿ, ಆಧಾರ ನಮ್ಮ ತಾಯಿ. ಅಂಡ ತೆಗಿಯಬೇಡ ನೀನ್ಯಾಯಿ, ತಳದಾಗ ಆಧಾರ ನಮ್ಮ ತಾಯಿ. ಬ್ರಾಹ್ಮಣ ಎಂಬುದು ತಯಾರ ಮಾಡ ಕೇಳ ಕಿಸುಬಾಯಿ. ಏಳಾಭರಣ ಸುತ್ತ ಹಾಕ್ಯಾವ ಪಗದ ನೋಡವಯ್ಯ. ಬ್ರಾಹ್ಮಣ ಎಂಬುದು ತಯಾರ ಮಾಡ ಕೇಳ ಕಿಸುಬಾಯಿ. ಏಳಾಭರಣ ಸುತ್ತ ಹಾಕ್ಯಾವ ಪಗದ ನೋಡವಯ್ಯ. ಕಣ್ಣಿಗೆ ಕಾಣೋದೆಲ್ಲ ಎದುರಾಗ ಹುಟ್ಟವ ಮೊದಲ. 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 ಎದುರಾಗ ಹುಟ್ಟಿ ಎದುರಾಗ ಬೆಳೆದವ ಎಲ್ಲ ನನ್ನ ಮಾಯೆ. ಎದುರಾಗ ಹುಟ್ಟಿ ಎದುರಾಗ ಬೆಳೆದವ ಎಲ್ಲ ನನ್ನ ಮಾಯೆ. ಮಂಡ ತೆಗಿಬ್ಯಾಡ ನೀನಾಯೇ, ಸಬದಾಗ ಅದಾಳ ನಮ್ಮ ತಾಯೇ. ಮಂಡ ತೆಗಿಬ್ಯಾಡ ನೀನಾಯೇ, ಸಬದಾಗ ಅದಾಳ ನಮ್ಮ ತಾಯೇ. ಗಟ್ಟಿ ಸುತ್ತ ಬ್ರಾಹ್ಮಣ ಎಂಬುದು ತಯಾರ ಮಾಡ ಕೇಳ ಕಿಸುಬಾಯಿ. ಏಳಾಭರಣ ಸುತ್ತ ಹಾಕ್ಯಾವ ಪಗದ ನೋಡವಯ್ಯ. ಕಣ್ಣಿಗೆ ಕಾಣೋದೆಲ್ಲ ಇದ್ರಾಗ ಹುಟ್ಟವ ಮೊದಲ. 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 ಎದುರಾಗ ಹುಟ್ಟಿ ಎದುರಾಗ ಬೆಳೆದವ ಎಲ್ಲ ನನ್ನ ಮಾಯೆ. ಸಾಲ ಮಾಡಿಸ್ಯಾಳ ಸಾವುಕಾರತಿ, ಆಗ್ಯಾಳ ಈಗ ದೊಡ್ಡಗರತಿ. ಸಾಲ ಮಾಡಿಸ್ಯಾಳ ಸಾವುಕಾರತಿ, ಆಗ್ಯಾಳ ಈಗ ದೊಡ್ಡಗರತಿ.
ಗಟ್ಟಿ ಸೊತ್ತ ಹಾರಬೇಕ ನಮಗ ಗಟ್ಟಿ ಸೊತ್ತ ಹಾರಬೇಕ ನಮಗ
ಯಾರಿಗೆ ಮೋಸ ಮಾಡಿಲ್ಲ ಕೇಳ ನನ್ನ ಭೂಮಿ ತಾಯಿ. ಅದಕ್ಕೆ ತಮ್ಮ ಇದೇ ಹೇಳಿದ್ರ ಈ ಭೂಮಿ ತಾಯಿನ ಹೊರಾಕ ಆದಿಶೇಷ ಬಡ್ಡ್ಯಾಗ ಕೂತಾನು.
ಆಹಾ, ಯಾನ್ರಿಪ್ಪ? ಹೌದೌದೌದು ಹೌದು.
ಹೌದಲ್ಲ? ತಳಗೂ ಇದ್ದಾವ ಅವ ಅತ್ತ, ಮ್ಯಾಲೂ ಇದ್ದಾವ ಅವ ಅತ್ತ.
ಏ ತೆಳಗಿದ್ದವ್ರ ನಾವತ್ತ, ಮ್ಯಾಗಿದ್ದಾವ ಆವತ್ತ.
ಹಾ, ತಳಗಿದ್ದವ್ರ ನಾವತ್ತ, ಮ್ಯಾಲಿದ್ದವ್ರ ಅವ್ರತ್ತ.
ಹೌದಾ?
ನಾ ಏನ್ ಕೇಳ್ತಲ್ಲ ಅದನ್ನ ಹೇಳ್ಬೇಕ, ಒಟ್ಟ ನನ್ನ ಬಿಡಾಕ ಹೋಗಬ್ಯಾಡ್ರಿ ಅಕ್ಕ, ಹೇಳ್ಬೇಕ.
ಹೌದ.
ನನ್ನ ಮೀಸಿ ಬೋಳ್ಸತ್ತ, ನಿನಗೆ ಮೀಸಿ ಎಲ್ಲವ?
ಮೀಸಿ ಬೋಳ್ಸ್ಕೊತಾರ ಒಪ್ಪಾರಿ.
ಗಂಡ ಹಾಡ ಎಲ್ಲಿದದಿ ನೀನು?
ಯಾಕ ಎಲ್ಲ ಬೋಸ್
ಮೀಸೆ ಎಲ್ಲ ಮೀಸಿ ತೋರಿಸು ನನಗೆ ಮೊದಲ.
ಒಪ್ಪಾರಿ ಅಟ್ಟಾಕ ಎಲ್ಲ ಬೋಳ್ಸ್ಕೊಂಡ್ರೆ ನಸೆ ಆಕೈತಿ.
ಹೌದಿಲ್ಲ? ನಿನ್ನ ಮೀಸೆ ಎಲ್ಲ ಮೀಸಿ ತೋರಿಸಿ ನಾವು ಅರ್ಧ ಅರ್ಧ ಬೋಳ್ಸಿ ಕಳಿಸ್ತೀನಿ ಮತ್ತ.
ಹೌದೌದೌದು.
ಹೌದಿಲ್ಲ?
ಹೌದಾ?
ಯಾಕಂದ್ರ ತಮ್ಮ ಹೇಳ್ತಾರ ಅವ್ರ, ಇವತ್ತ ಗಂಡಿನಿಂದ ಗಂಡ ಹುಟ್ಟೈತೆ ಅಂತ ಹೇಳ್ತಿ.
ಹಾ. ಹೌದಾ?
ಹೌದಿಲ್ಲ?
ಹಾ.
ಗಂಡಿನಿಂದ ಗಂಡ ಹುಟ್ಟಿ ಜಗ ಎಲ್ಲ ಉದ್ಧಾರ ಮಾಡತ್ತೆ ಅಂತ ಹೇಳ್ತೀನಿ. ನಿನ್ನೊಂದು ಮಾತು ಕೇಳ್ತಾನೆ ಹೇಳೋಣ.
ಯಾಡ್ರಿಪ್ಪ?
ನನ್ನ ಭೂಮಿ ತಾಯನಕ್ಕಿ ಯಾರಿಗೆ ಮೋಸ ಮಾಡಂಗಿಲ್ಲ.
ಹೌದಾ?
ಹೌದಿಲ್ಲ?
ಹಾ.
ನನ್ನ ಭೂಮಿ ತಾಯನಕ್ಕಿ ಯಾರಿಗೆ ಮೋಸ ಮಾಡಂಗಿಲ್ಲ. ಎಲ್ಲರಿಗೆ ಅನ್ನನು ಹಾಕ್ತಾರೋ, ಎಲ್ಲರಿಗೆ ಹೊಟ್ಟೆ ತುಂಬ ಎಲ್ಲ ತರ ಹಾಕ್ತಾರೋ, ನಿನ್ನ ಹೊಲಸು ಕಪ್ಸ್ಕೊತಾರೋ, ನಿನ್ನ ಕೆಟ್ಟತಾನ ಕಪ್ಸ್ಕೊತಾರೋ, ನೀ ತುರುಗು ಮಾಡ್ರಿ ಕಪ್ಸ್ಕೊತಾರೋ, ನೀ ಏನ್ ಮಾಡ್ರಿ ಕಪ್ಸ್ಕೊತಾರೋ ನನ್ನ ಭೂಮಿ ತಾಯಿ ಯಾರಿಗೆ ಮೋಸ ಮಾಡಕ್ಕೆ ಅಲ್ಲಕ್ಕೆ.
ನಿಮ್ಮ ಹೊಲಸು ಕಬ್ಸ್ಕೊತಾರೋ? ಹೌದ ಹೌದ ಹಾ.
ಹೌದಿಲ್ಲ?
ಹೌದ.
ಇವತ್ತ ಗಂಡಿನಿಂದ ಗಂಡ ಹುಟ್ಟಿ ತೋರಿಸ್ತಾನಂತ ಹೇಳ್ತಿ.
ಹೌದ.
ಹೌದಿಲ್ಲ?
ಹೌದ.
ಇವತ್ತ ನೀನು ನಾನು ಕೂಡಿ ಗಂಡ ಹೆಂಡತಿ ಅದೀವತ್ತೇಳಿ ಸಬದಾಗ ಹೇಳಿ.
ಹೌದ.
ನೀ ಅಂದ್ರ ಪರಮಾತ್ಮ ಅಂತ ಗೊಲಬಾರಿ ರೇಖ ಅಂದ್ರ ಪಾರ್ವತಿ ಇದ್ದಂಗತ್ತ.
ನೋಡಲ್ಲಿ.
ಈ ಪಾರ್ವತಿ ಪರಮಾತ್ಮ ಕೂಡಿರಂದ್ರ, ಹೌದಿಲ್ಲ?
ಹಾ. ಕೂಡ್ಸಂದ್ರ.
ಪಾರ್ವತಿ ಪರಮಾತ್ಮ ಕೂಡಿರಂದ್ರ ಮತ್ತ ಪಾರ್ವತಿಗೆ ಮಕ್ಕಳಾಗಬೇಕಾದ್ರ ಏನ ಗಂಡ ಬೀಜ, ಅವ ಗಂಡಿದವ ಪಾರ್ವತಿನ ಕೂಡಿರ್ತಾನ, ಅದ ಬೀಜ ಗಂಡ ಇರ್ತತೆ.
ಹೌದ. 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 ಹೌದ.
ಆ ಬೀಜ ಪಾರ್ವತಿ ಹೋಗಿ ಬಿತ್ತಂದ್ರ ಏನ ಗಂಡ ಹುಟ್ಟಬೇಕು ಏನ್ ಹೆಣ್ಣ ಹುಟ್ಟಬೇಕೇನು ಕುಂತಾರ ಹೇಳ್ತೀರ ಹೆಂಗ?
ಗಂಡ ಹುಟ್ಟಬೇಕಾದ ಅಂದ್ರ
ಹೌದಿಲ್ಲ? ಈಗ ಬೀಜದಿಂದ ಬೀಜದಿಂದ ಗಂಡದಿಂದ ಗಂಡ ಹುಟ್ಟಿಸ್ತಾನ ಅಂತ ಹೇಳಿ ನೀನು ನಾನು ಕೂಡಿ ಗಂಡ ಹೇಳ್ತಾ ಇದೀವ.
ಹೇಳಿ. ಹಾ.
ನಾನು ನೀನು ಕೂಡಿದಂದ್ರ ಮಕ್ಕಳು ಹರಿಬೇಕಾಗತ್ತೆ.
ಹೌದ.
ಈಗ ನಿನ್ನ ಬೀಜ ಬಂದು ನನ್ನ ಕೂಡಿದಂದ್ರ ಯಾಕೆ ಹೆಣ್ಣು ಹುಟ್ಟಿದ್ವು, ಅಲ್ಲಿ ಗಂಡ ಯಾಕೆ ಹುಟ್ಟಲಿಲ್ಲ? ನಿನ್ನ ತಿಂಡಿ ನಿನ್ನ ಪಾವರ ಇತ್ತಂದ್ರ
ಯಾ ಮತ್ತ ಇದಕ್ಕತ್ತಾರ ಸಡ್ಡು ಹೊಡಿದ.
ನಿನ್ನ ಪುರಾಣ ಗೊತ್ತಾಕತ್ತಿ, ನಿನ್ನ ಪುಸ್ತಕ ಗೊತ್ತಾಕತ್ತಿ.
ಹೌದ ಹಾ
ಹೌದು. ಆ ಬೀಜ ಬಂದು ನನ್ನ ಹತ್ತಿಗೆ ಬಿತ್ತಂದ್ರ ಒಬ್ಬೊಬ್ರಿಗೆ ಹೆಣ್ಮಕ್ಳಿಗೆ ಗಂಡ ಹುಟ್ಟಿಲ್ಲ, ಸಾಲಕ ಹೆಣ್ಣು ಹುಟ್ಟ್ಯಾವ.
ಹೌದ ಹೌದ
ಹೌದಿಲ್ಲ? ಒಬ್ಬೊಬ್ರಿಗೆ ಏನ್ ಮಾಡ್ಯಾವು, ಹೆಣ್ಣು ಹುಟ್ಟಿಲ್ಲ, ಸಾಲಕ ಗಂಡ ಹುಟ್ಟ್ಯಾವ.
ಹೌದ
ಒಬ್ಬೊಬ್ರಿಗೆ ಎರಡೆರಡು ಗಂಡ ಎರಡೆರಡು ಹೆಣ್ಣ, ಹತ್ತತ್ತು ಗಂಡ ಹತ್ತತ್ತು ಹೆಣ್ಣ, ಒಂದೊಂದು ಒಬ್ಬೊಬ್ಬ ಎರಡೆರಡು ಡಜನ್ ಹಡ್ದಾರ, ಒಬ್ಬೊಬ್ಬ ಒಂದ್ ಡಜನ್ ಹಡ್ದಾರ.
ಹೆಂಗ ಹುಟ್ಟ ಹೆಂಗ ಹುಟ್ಟ ಬಾಬಾ.
ಹೆಂಗ ಹುಟ್ಟ್ಯಾವ ಹೆಂಗ ಹುಟ್ಟ್ಯಾವ. ಅಲ್ಲಿ ಏನ ನಿನ್ನ ಬೀಜನತ್ತಿಗೆ ಪಾಲ್ಟತ್ತ, ಏನ ನಿನ್ನತ್ತಿಗೆ ಪಾಲ್ಟತ್ತ.
ಆ ಹೌದು ಬಂಟ.
ಗಂಡನಿಂದ ಗಂಡ ಯಾಕೆ ಹುಟ್ಟಲಿಲ್ಲ? ನಮ್ಮ ಅವನತ್ತಿಗೆ ಬಂದ ನೀನು ಬೀಜನ ಗಂಡ ಆತ, ಹೆಣಗುಣಿ ಆತ.
ಏ
ಇದನ್ನ ನಿನ್ನ ತಿಂಡಿದ್ರೆ ಹೇಳು, ಮೀಸಿ ಬೋಸದ ಒತ್ತಾಟಿ ಬಿಡುದು ಅದನ್ನ.
ಹೌದೌದೌದೌದು.
ಮೀಸಿ ಬೋಸುದರ ಆದಿತ್ತು, ಬೇಕಾದ್ರೆ ನಿನ್ನ ಮೋತಿ ಮೇಲೆ ಬಿಟ್ಟು ಕಳ್ಸುದರ ಆದಿತ್ತು.
ತೋ ತೋ ಒಂದು ಕುರ್ಕುರು ಸರ ಹಾಕೋ ಮೊದಲು.
ಹೌದಲ್ಲ?
ಹೌದು.
ಯಾಕಂದ್ರ ತಮ್ಮ ಹೋಗುವಾಗ ನಂದ ಐತಿ, ಬರುವಾಗ ನಂದ ಐತಿ, ಹೋಗುವಾಗ ನಂದ ಐತಿ, ಬರುವಾಗ ನಂದ ಐತಿ.
ಆ ಆ
ನಡಬಾರಕ ಸಿಕ್ಕ ಒದ್ದಾಡಕತ್ತಿದ ನಿನ್ನ ಜೀವಾತ್ಮ.
ಏನು
ಹೋಗುವಾಗ ನಂದ ಹೋಗತ್ತಿ, ಬರುವಾಗ ನಂದ ಬರ್ತೈತಿ.
ಶರೀರ?
ಹೋಗುವಾಗ ಶರೀರ ನಂದ ಹೋಗ್ತೈತೆ, ಬರುವಾಗ ಈ ಶರೀರ ನಂದ ಬರ್ತೈತೆ.
ಹೌದ ಶರೀರ ಅಂದ್ರೆ ಹೆಣ್ಣ.
ಹೌದಿಲ್ಲ? ಶರೀರ ಅಂದ್ರೆ ಹೆಣ್ಣ, ಜೀವಾತ್ಮ ಅಂದ್ರ ಗಂಡ.
ಹೌದ
ನಿನ್ನ ಇಟ್ಕೊಳ್ಳೋಕೆ ಜಾಗ ಕೊಟ್ಟಕ್ಕೆ ನಾನು, ನಿನ್ನ ಇಟ್ಕೋದಕ್ಕೆ ನಾನ, ನಿನ್ನ ಕಟ್ಕೋದಕ್ಕೆ ನಾನ, ಇಟ್ಕೋದಕ್ಕೆ ನಾನ, ನಿನ್ನ ಇಟ್ಕೋದಕ್ಕೆ ಜಾಗ ಕೊಟ್ಟಕ್ಕೆ ನಾನ.
ನೀನು ಕಟ್ಕೊಂಡವರು ನಾವ,
ನನ್ನ ಇಟ್ಕೊಳಕ್ಕೆ ಯಾವ್ಯಾವ ನೀಗಂಗಿಲ್ಲ.
ನಿಮಗೂ ನೀಗೋದಿಲ್ಲ.
ಕರ್ನಾಟಕ ಮಹಾರಾಷ್ಟ್ರದಾಗ ಎಷ್ಟು ಮಂದಿ ಗಂಡ ಹಾಡ್ತಿರಲ್ಲ, ನೀವು ಮೀಸಿ ಹೊತ್ತು ಗಣಸಿರಲ್ಲ, ಯಾರ್ಯಾರಿಗೂ ನೀಗಂಗಿಲ್ಲ.
ಆ ಹೌದೌದು.
ನಿಮ್ಮನ್ನ ಬೇಕಾದ್ರೆ ಇಟ್ಕೊಲಾರ್ದ ಬಿಟ್ಟಿಲ್ಲ.
ನೀವು ಮೀಚೆ ದಾಡಿ ಬಳಸ್ಕೊಂಡು ಅಲ್ಲೇ ಹೋಗುತ್ ನೀವು.
ಎಲ್ಲಿ ಎಲ್ಲ ಹುಡುಗ ಹೌದಿಲ್ಲ?
ಗೋಟ್ ಹೌದ
ಯಾಕಂದ್ರ ತಮ್ಮ ಇವತ್ತು ಹೋಗುವಾಗ ಶರೀರ ನಂದ ಹೋಗೈತಿ, ಬರುವಾಗ ಶರೀರ ನಂದ ಬಂದೈತೆ.
ಹೌದ
ನಡಬಾರಕ ಸಿಕ್ಕ ಜೋತಾಡಕತ್ತಿದ್ದು ನಿನ್ನ ಜೀವಾತ್ಮ ಐತಿ.
ಹೌದೌದು.
ಹೌದಿಲ್ಲ?
ಹಾ
ನಿನ್ನ ಜೀವಾತ್ಮ ನನ್ನ ಹತ್ತಿಗೆ ಸೇರ್ಬೇಕಾದ್ರ ಎಷ್ಟು ತಿಂಗಳಿಗೆ ಬಂದು ಸೇರೈತಿ? ನಿನ್ನ ತಿಂಡಿ ನಿನ್ನ ಪವರ್ ಇತ್ತಂದ್ರ ಮುಂದಿನ ಸಂದಿಗೆ ಇವತ್ತೇ ಹೇಳ್ಬೇಕು. ಮತ್ತ ಬಾಳ ಟೇಜಿಗೆ ಆತ ನಿನ್ನ ಕೇಳಿನ ಮತ್ತ ಮತ್ತ ಒಂದು ಟೇಜಿಗೆ ಹೇಳಿಲ್ಲಿ, ಈ ಟೇಜ್ ಇವಾಗ ಮೀಸಿ ಬಸ್ಕೋತ್ರ ಅಂತ ಹೇಳಿದಿ ನೋಡ, ಈ ಟೇಜಿಗೆ ಹೇಳಿ ಬಸ್ಕೋಬೇಕ, ಮೀಸಿ ಬಸ್ಕೋದ.
ಹೇಳ್. ಹೌದ ಹಾ ಹೇಳಿ ರೇಜಪ್ಪನ ನಾವು ತಂದು ಕೊಡ್ತೀವಿ.
ಹೌದಿಲ್ಲ?
ಅದಕ್ಕೇನು ಒಂದ್ ರೂಪಾಯಿ ಬಿಡಿ.
ನಿಮಗೊಂದು ರೇಜರ್ ಪದ ನಾ ತಂದು ಕೊಡ್ತೀವಿ ಕರೆ.
ಹೌದು
ಎಷ್ಟು ತಿಂಗಳಾಗ ಬಂದು ನನ್ನ ಹತ್ತಿಗೆ ಸೇರ್ಕೊಂಡಿ, ಎಟ್ಟ ತಿಂಗಳಾಗ ಬಂದು ನನ್ನ ಹತ್ತಿಗೆ ನಿನ್ನ ಜೀವಾತ್ಮ ಸೇರ್ತನಂಗ ಮುಂದಿನ ಸಂದಿಗೆ ಹೇಳಿ ನಿನ್ನ ಮೀಸ್ ಉಳಿತಾವ.
ಹೌದ ಹಾ ಹೌದ್ ಹಾ
ಹೇಳ್ಬೇಕ ನಿನ್ನ ಮೀಸೆಲ್ಲ ಹೊಕ್ಕವ ಮತ್ತ ಹೆಸರ್ಲಿ ಮಾತಾಡ ಮತ್ತ.
ಹಾ ಹಾ ಎಲ್ಲೇ ಕಿರಾಣಿ ಅಂಗಡಿ ಒಂದು ದಾಡಿ ಸರ್ ತರಾಕ್ ಬರತ್ತೆ.
ಹೌದು? ಹಾ, ಯಾಕಂದ್ರ ತಮ್ಮ ಈಗ ಹೆಣ್ಣು ಮಗಳ ಅದಾಳ ಅಂದ್ರ ಆಕೆ ಹೆಸರಿಲ್ಲ ಹೇಳ್ತಾರ ಅವ್ರ.
ಯಾಕ್ರಿಪ್ಪ? ಹೌದ
ಅವ್ರ ಹೆಣ್ಣು ಗಂಡ ಮಕ್ಕಳ ರೈತಕ್ಕಿ ಮಾಡತ್ತಾರತ್ತ, ಎರಡ ಹೋರಿ ಕಟ್ತಾರತ್ತ, ಎರಡ ಬಸವನ ಕಟ್ತಾರತ್ತ, ಅವ್ರ ತಗೊಂಡ ಹೊಲಕ್ಕೆ ಹೋಗ್ತಾರತ್ತ.
ಹಾ ಹಾ
ನಿಮ್ಮ ಹೆಣ್ಣು ಮಕ್ಕಳಿಗೆ ಎರಡು ಎಮ್ಮಿ ತಗೊಂಡ್ ಹೋಗತ್ತ.
ಎಮ್ಮಿ.
ಇಲ್ಲಿ ಹೇಳ್ತೀನಿ ಕೇಳಿಲ್ಲಿ, ನಮ್ಮವ್ವ ಭೂಮಿ ತಾಯಿ ಯಾರಿಗೆ ಮೋಸ ಮಾಡಿಲ್ಲ.
ಹಾ
ನಿಮ್ಮ ಸಲುವಾಗಿ ನಮ್ಮ ಭೂಮಿ ತಾಯಿ ನಿಮ್ಮ ಸಲುವಾಗಿ ನಮ್ಮ ತಾಯಿ ಗೋಪ್ತಾಯಿ ಆಗ್ಯಾಳ.
ಹೌದ ಹೌದ.
ನಿನಗ ಬೇಕಾದಟ್ಟ ಹಾಲು ಹಿಂಡಿ ಕೊಟ್ಟಾರ.
ಹೌದ.
ಹೌದಿಲ್ಲ?
ಹಾ.
ಬೇಕಾದಟ್ಟ ಹಾಲು ಹಿಂಡಿ ಕೊಟ್ಟಾಳ. ಎಟ್ಟು ಒಯ್ತಿ ಒಯ್ಯತ್ತಿ ಹೇಳ್ಯಾಳ.
ಹೌದ.
ಯಾಕಂದ್ರ ತಮ್ಮ, ಇವತ್ತ ನೀನು ಹೋರಿದ್ದದ ಹೊಲಕ್ಕೆ ಕೆಲಸ ಮಾಡಕ ಹೋತು.
ಹೌದ. ಹೌದ.
ಹೌದಿಲ್ಲ? ನಿನ್ನ ಬಸವಣ್ಣ ಹೊಲಕ್ಕೆ ಕೆಲಸ ಮಾಡಕ ಹೋತು.
ಹೌದ.
ಮತ್ತೀಗ ಅರವತ್ತು ಸಾವಿರ ಬೀಳಿ, ಎಪ್ಪತ್ತು ಸಾವಿರ ಬೀಳಿ, ಇನ್ನೊಂದು ಲಕ್ಷ ಬೀಳಿ, ಅದನ್ನ ನಿಮ್ಮ ಅಪ್ಪ ಎಮ್ಮೆಯಾಗ ತಂದು ಕಟ್ಕೋತಾರ ಮನ್ಯಾಗ.
ಹೌದ. ನಾವ್ ಅಂದ ಮಾತು ಕೇಳ್ತ ನಾವ್ ಇಲ್ಲಿ.
ಏನ್ ಕೇಳ್ತಿ?
ಎಕ್ಸಾಂಪಲ್, ಅವೇನ್ ಎಮ್ಮೆ ತಗೊಂಡ್ ಹೋರ ನಾನು ಹೊಲಕ್ಕ ಎಮ್ಮಿ ಹೂಡಿ ತೋರಿಸ್ತಾನ, ಅವ್ ಹಿಂಡಿ ತೋರಿಸ್ತಾನ.
ಹಾ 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 ಇವತ್ತ ಎಮ್ಮಿ ಹೊಲದಾಗ ಹುಡ್ತೀನ.
ಈಗ ಸದ್ಯ ಹುಡ್ತಾರ ಇಲ್ಲ ಕಲಾಕಪ್ದಾಗ ತೋರ್ಸ್ತಾನ.
ನಮ್ಮವ್ವ ಯಾಕೆ ಎಮ್ಮಿ ತಗೊಂಡ ಹುಡ್ಕೊಂಡು ಹೊಲಕ್ಕೆ ಹೋಗ್ತಾರೋ, ಆ ಹೊಲದಾಗ ದಗದಾನ ಮಾಡ್ತಾವ, ಬಂದ ಮನ್ಯಾಗೂ ಹೇಳ್ತಾವ.
ಹಾ, ಮನ್ಯಾಗ ಹಿಂಡುತ್ತಾವು ಹೂಡುತ್ತಾರು.
ನಿನ್ನ ತಿಂಡಿ ನಿನ್ನ ಪವರ್ ಇತ್ತಂದ್ರ ನಿನ್ನ ಬಸವಣ್ಣ ಮತ್ತು ನಿನ್ನ ಹೋರಿ ಹಿಂಡಿ ತೋರ್ಸು.
ಬರೇ ಒಂದ್ ಕಪ್ ಚಾ ಹಿಂಡಿ ತೋರ್ತಾನ, ತಿಳಿತೈತೆ.
ಯಾಕಂದ್ರ ನಾನ ಶಾಣೆ ಅದಾನಂತ ಹೇಳಿ ಅದನ್ನೆಲ್ಲ ಮಾತಾಡಕ್ ಹೋಗಬೇಡ.
ಹಾ. ಹೌದ.
ಹೌದಿಲ್ಲ?
ಹಾ.
ನಿನ್ನ ನಿನ್ನ ಬಸವಣ್ಣ ಜಗ ಹೊತ್ತು ಜಗ ಆಳ್ತಾನ ಅಂತ ಹೇಳ್ತಿ, ಜಗ ಎಲ್ಲ ಉದ್ಧಾರ ಮಾಡಂತ ಹೇಳ್ತಿ.
ಹೌದ.
ನನ್ನ ಭೂಮಿ ತಾಯಿ ಒಳಗೆ ಯಾಕೆ ಸಾಲ ಗಳ ಹೊಡೆದಂದ್ರ ಯಾಕೆ ತೇಗ್ತಾನೋ?
ಎರಡ್ ಸಾಲ ಹೊಡೆದು ಮೂರನೇ ಸಾಲ ತಿರುಗುಡ್ದ ಆಂಬೆಗ
ಮೂರನೇ ಮೂರನೇ ಸಾಲ ತಿರುಗುಡ್ದ
ಆಂಬೆಗಾಲ ಹೋಗಿತ್ತಾನ.
ನಿಮ್ಮ ಅಪ್ಪ ಅಂಬಾಗಾಲುಗಿತ್ತಾನೋ ಒಟ್ಟಿನ ಕರೆ ಮಾರ್ಯಾಗ ತೇಕ್ ಹತ್ತತ್ ನಿಮ್ಮ ಅಪ್ಪಾಗ. ನಮ್ಮವ್ವಾಗ ಸಾಕಾಗಿಲ್ಲ.
ಎಷ್ಟು ಹೊಡಿತಿ ಹೊಡಿ.
ನಮ್ಮವ್ವಾಗ ಎಟ್ಟು ಹೊಡಿತಿ ಹೊಡಿ, ನಮ್ಮವ್ವಾಗ ಭೂಮಿ ತಾಯಿಗೆ ಸಾಕಾಗಿಲ್ಲ, ನಮ್ಮವ್ವಾಗ ಸಾಕಾಗಿಲ್ಲ.
ಹೌದ.
ನಿಮ್ಮಪ್ಪ ಸಾಕತ್ ಹೇಳಿಕೆರಿಂದ ಒಟ್ಟಿನ ಕರೆ ಮಾರಿ ಮಾಡಿ ನಿಂತಾನ.
ನಮ್ ಬಡ್ತಿಗೆ ನೀವ ಸಾಕಾಗಿ ಬಿಡುದ, ನಾವು ಸಾಕನ್ನಾಗಿಲ್ಲ.
ಹೌದು. ಹಾ, ಯಾಕಂದ್ರ ತಮ್ಮ ತಾಯಿ ಅನ್ನಕ್ಕೆ ಹೆಚ್ಚಿನಕ್ಕೆದಾಳ, ತಾಯಿ ಅನ್ನಕ್ಕೆ ದೊಡ್ಡಕ್ಕೆದಾಳ.
ಹೌದೌದು. ಹೌದ.
ಹೌದಿಲ್ಲ? ಒಂದು ಪುರಾಣ ಇಲ್ಲ, ಒಂದು ಬುಕ್ಕ ಇಲ್ಲ.
ಹಾ.
ಈಗೇನು ಹಾಡಕತ್ತೇನ, ಈ ಹಾಡ ಬರ್ದದ ನಿನ್ನೆ ಬರ್ದಾರು ಎಂದ ಹಾಡಕತ್ತೇನೆ.
ಹೌದ.
ಒಂದು ಪುರಾಣ ಇಲ್ಲ, ಬುಕ್ಕ ಇಲ್ಲ, ನಾನು ತೆಕ್ಕೆಂದ ಕಾಗದ ಹಾಡೇ ಇಲ್ಲ.
ಹೌದ.
ಹೌದಿಲ್ಲ? ಇದ್ರ ದಾಟಿ ಕೇಳ, ಹಾಡಿನ ದಾಟಿ ಯಾವ?
ಹೆಂಗ?
ಸಾಲ ಮಾಡಿಸ ಸಾವುಕಾರತಿ ಆಗ್ಯಾಳ ಈಗ ದೊಡ್ಡಗಾರತಿ. ಸಾಲ ಮಾಡಿಸ ಸಾವುಕಾರತಿ ಆಗ್ಯಾಳ ಈಗ ದೊಡ್ಡಗಾರತಿ. ಬರ್ತಿ ಮಾರ ಕೈಕೊತ ಕೊಡ್ತೇನೆ ಪಂಚಮಿಗೆ ಬರ್ತಿ. ಎಲ್ಲ ರೊಕ್ಕ ಚುಗ್ತಾ ಮಾಡ್ತೇನೆ ಸಿಕ್ಕರ ಈ ಸರತೆ. ಎಲ್ಲ ರೊಕ್ಕ ಚುಗ್ತಾ ಮಾಡ್ತೇನೆ ಸಿಕ್ಕರ ಈ ಸರತೆ.
ತಮ್ಮ ಪಿಕ್ಚರ್ ದಾಟಿ ಐತಿ ಹೋಯ್ದ.
ಹೆಂಗ?
ತೊತ್ತ ಅನ್ನ ತಿನ್ನೋಕೆ ತಗಸಿಲೆ ನೀರ ಕುಡಿಯೋಕೆ, ತೊತ್ತ ಅನ್ನ ತಿನ್ನೋಕೆ ತಗಸಿಲೆ ನೀರ ಕುಡಿಯೋಕೆ.